ಹೊಂಟಿವಿ ಶೂಟಿಂಗಿಗೆ ನಾವು. ಸೊ ಅಲ್ಲಿ ಯಾವ ಒಂದು ಫಾರೆಸ್ಟ್ ಐತಂತ, ಅಲ್ಲಿ ಆಲ್ರೆಡಿ ಬ್ಯಾರೆದವ್ರು ಬಂದಾರ. ನಾವು ಇಲ್ಲಿಂದ ಹೊಂಟಿದ್ವಿ ಚರ್ಚಾನಿಂದ.
ಹಂಗೆ ಒಟ್ಟು ಹೊಂಟೀವಿ. ಒಂದು ಇಂಪಾರ್ಟೆಂಟ್ ಏನು ಹೇಳ್ಬೇಕಂದ್ರೆ ನಾವು ಹೊಂಟೀವಿ.
ಕಾರ್ ಡ್ರೈವಿಂಗು ಕಲಾತೀನಿ.
ಓ, ಅದೊಂದು ದೊಡ್ಡ ತಪ್ಪು ಮಾಡ್ಲಕತ್ತಿಲ್ಲ.
ಮೊನ್ನೆ ಏನಾಗೈತಿ, ನಮ್ಮ ಅಣ್ಣ ಕಾರ್ ಕೊಡತಾನ ಬಿ ಎಲ್ ಡಿ ರೋಡಿಗೆ.
ಹ್ಞೂ
ಮೂರನೇ ಗೇರ್ನ್ಯಾಗ ಐತಿ ಗಾಡಿ.
ಹ್ಞೂ
ಒಮ್ಮೆ ರೋಡ್ ಬ್ರೇಕ್ ಬಂದಿತ್ತು. ನಮ್ಮ ಅಣ್ಣ ಏನಂದಾನ, ಕ್ಲಚ್ ಹಿಡಿದು ಗೇರ್ ಒಂದ್ ಹಾಕೋ ಅಂತಂದ.
ಹ್ಞೂ
ಇದೇನು ಒದರ್ತೈತಿ ಬಿಡು ಅಂತೇಳಿ ಹಂಗೆ ಹೊಡೆದಿನಪ್ಪ, ಬಂದು ಬಿದ್ದು ಬಿಡ್ತ ಗಾಡಿ.
ಬೈಕ?
ಕಾರ್ ನಮ್ದು ಹೊಸಾದ ಎರ್ಟಿಗಾ.
ಕಾರ್. ಹ್ಞೂ ಹ್ಞೂ
ನಾನು ಹತ್ತೀನಿ, ಎಂತ ಡಕೋಟಾ ಗಾಡಿ ಕೊಟ್ಟಿ ನನಗಂತ ಹೇಳಿ ನಮ್ಮ ಅಣ್ಣ.
ಹ್ಞೂ ಹ್ಞೂ ಅಲ್ಲ, ನೀ ಕಾರ್ ಹೊಡ್ಲಿಕ್ಕಿತ್ತಂದ್ರೆ ನನಗೆ ಅನಿಸ್ತದ ಮುಂದೊಂದಿಬ್ರು ಬೈಲ್ ಮಾಡ್ಕೊತ ಹೋಗ್ಬೇಕಾತ ಮಂದಿಗೆ, ಹೌದಲ್ಲ?
ಹ್ಮ್
ಯಾಕಂದ್ರೆ ನೀನು ಸ್ಟೇಟ್ ಹೊಡ್ಬೇಕಲ್ಲ.
ಯಾಕೆ ನಿಂದಿಸಿದ್ವಿ ನೀರು?
ನೀ ನೀರು ತೊಗೊಳ್ಳ ಒಂದು ಒಂದು ನೀರು ಬಾಟ್ಲು.
ಹ್ಮ್
ಆರ್ಕೆಸ್ಟ್ರಾ ಇಂಟ್ರೆಸ್ಟ್ ಅದ ಅವ್ರಿಗೆ. ನಮ್ಮ ನಮ್ದು ಇದ್ರಾಗ ಹಾಕೊ ಒಂದು ಮೊನ್ನೆ ಇದಕ್ಕೆ ಬಂದಿದ್ದು ಬರಲಿಲ್ಲ.
ಮಾಶಾಕ್ ನಾ ಅವಾಗ ಬೆಂಗಳೂರ್ನಾಗ ಇದ್ದೆ ಅಣ್ಣ.
ನಾವು ಬರ್ಬೇಕಿಲ್ರಿ ಒಂದೊಂದು ಸಣ್ಣಗೆ.
ಹೇಳಿಲ್ಲ, ಬರ್ರಿ ಬರ್ರಿ ಹಂಗೆ ಸಾವಕಾಶ ಹಾಡತ್ತಾರ ಅವ್ರು, ಹಾಡ್ಲಕತ್ತಾರ ಈಗ.
ಹ್ಞೂ, ಕಲಿಸ್ರಲ್ಲ ಹಂಗೆ ಸಣ್ಣಗೆ.
ನಾ ಕಲ್ಸಿಲ್ಲ, ಅವರೇ ಕಲಿಕತ್ತಾರ.
ಏನಿಲ್ಲ ರೀ, ಸಂಗೀತ ಒಂದು ವಾರ ಹೋದ್ರೆ ಮುಗಿತ.
ಏನ ಚಂದ ಕಾಣತಾಳ ಬಿಜಾಪುರ ಹೆಣ್ಣ, ಮಿಂಚತೈತಿ ಈಕಿಯ ತುಟಿ ಬಣ್ಣ.
ಅಯ್ಯೋ ದೇವ್ರಿ, ಕಾಮಿಡಿ ಮಾಡೋದು ಬಿಟ್ಟ ಹಾಡಾಕು ಸ್ಟಾರ್ಟ್ ಮಾಡಿದಿ. ಸೊ ನಾವು ಇಲ್ಲಿ ಶೂಟಿಂಗ್ ಬಂದ್ವಿ. ಯಾವೂರಿದು? ಬರ್ಡೋಲ್
ಇದು ಇಲ್ಲ, ಜೋರು ಜೋರು ಫಾರೆಸ್ಟ್.
ಜೇವ್ರು. ಈ ಬರೇ ಕ್ಯಾಮ್ರಾ.
ಇಲ್ಲ ಬಾ, ನಾ ಹಿಂಗೆ ಹೊಳದಂದ್ರೆ ಇವ್ರ ಹೆಸರು ಈಚೆ ಕಡೆ ಮತ್ತೆ
ಹಾ, ನಾ ಇಲ್ಲಿ ಸತ್ತ ಹೋಗ್ ನೀನು.
ನಂದು
ಬರೇ ಎಲ್ಲಾ ವಿಡಿಯೋ ಚಶ್ಮಾ ಹಾಕು, ಚಶ್ಮಾ ಹಾಕು, ಚಶ್ಮಾ.
ಚಸ್ಮಾ ಹಾಕೊಂಡ ಹಾಕೊಳ್ಳಿಲ್ಲ ಅಂದ್ರೆ ನೀ ಕಾಣಿಸಂಗಿಲ್ಲ.
ನಂಗೆ ಸಾವಿರ ರೂಪಾಯಿ ಕೊಟ್ಟಿಯತ್ತ ಮನಿ ಶಾಂತಿ ಒಳಗೆ ನಂಗೆ.
ಚಲೋ ಇದೆ ನೋಡಿ.
ನೋಡಿ, ನೀ ಅಷ್ಟು ನೀಚದ, ನಂಗೆ ನೆಮ್ಮದಿಲ್ಲ, ಆಟನೂ ಆಡಕ್ ಬಿಡಲ್ಲ.
ಹಂಗ ತೋತ್ರಿ ಅಣ್ಣ? ಅಲ್ರಿ, ಹಂಗೊಂದ್ ಸೀನ, ಈ ಕಡೆ ಒಂದ್ ಬಂದ್ ಸೀನ, ಹೆಂಗ್ ತೋರಿ? ಮೂಮೆಂಟ್ ತಗೋಬಿಡ್ರಿ ತಿನ್ನ.
ಕೈ ಕೈ ಹಿಡ್ಕೊಂಡು ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತ ಬಳ ಹೋದರ ಜಮಖಂಡಿ, ನಿನ್ನ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ ಮೊನ್ನೆ ಮೊನ್ನೆ ಗೆಳತಿ ವಂಕ್ ವಂಕ್ ಹೊಂಟೈತಿ.
ನೋಡ್ ನನ್ ಕಡೆ ನನ್ ಕಡೆ ನೋಡು ಹಿಂಗ್ಯಾಗ ಪೂರಾ ಕ್ಲೋಸ್ ಅಪ್ ತೋರಣ. ಏ
ನೀನು ಈಚೆ ಕಡೆ ಕುಂದ್ರ ಬಸ್ಸು.
ಮಾತಾಡ್ಕೋತೈತಿ.
ಹ್ಮ್
ತಡಿ ತಡಿ, ಇಬ್ರು ಕೂಡ ಬಿಡ್ತಾರೆ, ಇಬ್ರು ಕೂಡ ಬಿಡ್ತಾರೆ.
ದಮ್ ದಮ್. ಹಾ, ready, three two one ready.
ಹಾಂ, three two. ಏ.
ಇನ್ನೊಮ್ಮೆ ನಿಂದ್ರಿ, ಇನ್ನೊಮ್ಮೆ ನಿಂದ್ರಿ, ಇನ್ನೊಮ್ಮೆ ನಿಂದ್ರಿ.
ತ್ರೀ ಟೂ ಒನ್ ಅಂದ್ಬಿಡ.
ಹಾಂ, ತ್ರೀ ಟೂ ಒನ್.
ತ್ರೀ ಟೂ ಒನ್.
ಏ ಮತ್ತೆ ಹಂಗೆ ಮಾಡಿದೆ ಯಪ್ಪ, ಇದು ಬೇರೆ. ನೀ ಬನ್ನಿ, ನೀ ನೀ ಆಡಿ, ನಿನ್ನ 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 ಲೆಕ್ಕಾಚಾರ ಬಿಡ್ತೀನಿ ನಾ.
ಆಯ್ತು, ಭಾಳ ಸಣ್ಣ ನೋಡ್ಬಸ್ತೀನಿ.
ಮತ್ತು ನಾನೇ ಶಾಣೆ ಆತಾರ ನನಗೆ.
ನೀ ಶಾಣೆ ಶಾಣೆ ಇದ್ದಿದ್ದಕ್ಕೆ ಇಲ್ಲದೇನ ಅಮ್ಮ. ತಲೆ ತಿರ್ಗಾತು ಫ್ರೆಂಡ್ಸ್. ನಿಂದ್ರಸಪ್ಪ, ಸಾಕು, ನಿಂದ್ರಸ್ಬೇಕು. ಹ್ಞೂ, ಯಾಕಪ್ಪ ಅದು ಹಿಡಿತಾರ ಯಾರ್ರೀ? ಬಸ್ಸು ಆಟೋಮೆಟಿಕ್.
ಏನು ನನಗೆ ಕರೆ ಕರೆನೆ ಭಾಳ ಥರ ಆಗ್ತದ. ಏ ತಡಿ ತಡಿ ತಡಿ.
ಯವ್ವ, ಇದೇನು ಸ್ಪೀಡಾಗಿ ಹೊಂಟೈತ್ಲ, ಉಲ್ಟಾ ನಿಂತನ.
ಏ ಅಲ್ಲ, ಹಂಗಲ್ಲದು. ಕುಂಡ್ರಿ ಕುಂಡ್ರಲ್ಲ.
ಯವ್ವ, ಇನ್ನ ಉಲ್ಟಾ ಜೋರ್ ಹೊಂಟಿದು.
ಅದು ಹಂಗೆ ಹಂಗೆ ಆಗ್ತದೆ.
ಆಟೋಮೆಟಿಕ್ ಜೋರ್ ಹೊಂಟಿತ್ತಿಲ್ಲ.
ಹ್ಞೂ, ಬೀಳ್ತದೆ
ನೀವ್ರ ಒಂದ್ ಸೈಡ್ ದನ ಗುದ್ದಂಗ್ ಗೊತ್ತಿ, ಅದು ಒಂದ್ ಸೈಡ್ ಬಾರ್ ಆಗಿತ್ತು ಅದಕ್ಕೆ.
ನಾನು. ಹಲೋ,
ಹಾಯ್ ಎಲ್ಲಾರು, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೀನಿ.
ರೆಡಿ ಮಾಡಿದ್ರಿ ಅಣ್ಣ?
ಇವತ್ತು ನಾವು ಬಂದಿದ್ವಿ ಚರ್ಚಾಣಿಗೆ ಶೂಟ್ ಮಾಡಾಕ.
ಸ್ವಲ್ಪ ಈ ಶೂಟಿಂಗ್ ಬಂದೇವ್ರಿ ಇಲ್ಲಿ, ಇನ್ನೊಂದು ಎರಡು ತಾಸು ಬರ್ತೀರಿ.
ಸೊ ಇವ್ರ ಇವ್ರ ಜೊತೆನೇ ಇತ್ತು ಒಂದು ಸಾಂಗ್.
ಹಾಂ,
ಇವ್ರ ಹೆಸರು ಏನಂತಂದ್ರ ಕಲ್ಲಪ್ಪ.
ಅಲ್ಲಿ ಇಳಿದಲ್ಲ.
ನನ್ನ ನನ್ನ ನೆನ್ಪು ಮಾಡ್ಕೊ, ನೆನ್ಪು ಮಾಡ್ಕೊ, ನೆನ್ಪು ಮಾಡ್ಕೊ, ನೆನ್ಪು ಮಾಡ್ಕೊ. ಅದು ಪಲ್ಲವಿ ಬರ್ತಾಳ್ರಿ, ಹಿಂಗೆ ನಾ ಬರ್ತೀನಿ. ನಡು ಕೂಡುದೊಂದು, ಅದು ಪೋಟೆಟ್ ತೋರಿ ತೊಗೊಂಡು ಬರುದೊಂದು. ಆಯ್ತು, ನಾನು ಮಾಡ್ಕೊಂಡು ಏ ಮಾಡಬೇಡ, ಬ್ಯಾಸರ ಮಾಡ್ಕೊಬಾರ್ದು. ಹಿಂಗೆ ಮಾಡ್ಕೊಂಡ್ರೆ ಹೆಂಗೆ?
ಓ, ಬಿಸ್ಲಿಗೆ ನನ್ನ ಸ್ಕಿನ್ ಎಲ್ಲ ಟ್ಯಾನ್ ಆಗೋಯ್ತು. ಆ ಟ್ಯಾನ್ ತೆಗ್ಸಕ್ ಸಾವಿರ ರೂಪಾಯಿ ಇಡ್ಬೇಕು ನಾ ಈಗ ಪಾರ್ಲರಿಗೆ. ಮತ್ತೆ ಬಿಸಿಲಿಗೆ ಸ್ಕಿನ್ ಟ್ಯಾನ್ ಆಗಿರ್ತದೆ.
ನಾ ಕೆಜಿ ಮೇಕಪ್ ಮಾಡ್ಕೊಂಡಿರ್ತಾರ.
ಅದಕ್ಕೆ ಫೌಂಡೇಶನ್ ಹಾಕೊಂಡಿದ್ರೆ ಇಟ್ಟೊಟ್ಟಿಗೆ ಪ್ರೊಟೆಕ್ಟ್ ಆಗ್ತಿದ್ದಿಲ್ಲ ಅದು.
ಇಲ್ಲೆಲ್ಲ ಕಣ್ಣು ಉರಿ ಆತದ ನನಗೆ ಬಿಸಿಲಿಗೆ. ನೋಡ್, ಕರೆ ಆಯ್ತು.
ಒಂದು ಎರಡು ಎರಡು ಕೋಟಿ ರೂಪಾಯ್ದು ವಿಷಯ ಇರಬೇಕು, ಆಮೇಲೆ ಅದು ಸೀನಿಗೆ ಅದಕ್ಕೆ ಸಿಂಕ್ ಮಾಡ್ಬೇಕು.
ಹ್ಮ್.
ಕಣ್ಣು ಉರ್ಲಿಕತ್ತವ ಅಂದ್ರೆ ನಾ ಸೀಂದ್ರದು ಅಲ್ಲ. ಒಂದು ಎರಡು ಕೋಟಿ ರೂಪಾಯಿ ವಿಷಯ ಇತ್ತಂದ್ರೆ ಅದು ಯಾಕ್ರೇನ ಪಟ್ಟಿ ಕೊಡ್ಲಕತ್ತ.
ಅಲ್ಲ, ಅವ್ರು ಹಂಗೆ ಬಂದ್ರು ನೋಡ. ಮುಂದೆ ಸೀಟ್ ಮೇಲೆ ಇಟ್ಟು ಬಂದಿನ ನೀರ್ ಬಾಟಲ್.
ಹಿಂದಿ ಸೀಟ್ನಾಗ ಐತ್ರಿ.
ಮುಂದಿನ ಸೀಟ್ ಮ್ಯಾಗ ಇಟ್ಟೀನಿ.
ಹಿಂದ್ರಿ.
ಹಾಂ ರೀ, ಲಾಕ್ ತೆಗಲಾಗ್ಯದ.
ಯಾ, ಅಲ್ಲಾಕೆ ಇತ್ತ ಹುಚ್ಚ.
ನಾನೇ ಲಾಕ್ ಮಾಡಿದೇನು?
ಏನ್ ಹುಟ್ಟಿದೆಪ್ಪ? ಆದ್ರೆ ನಮ್ದು ಬಿಜಾಪುರಗಿಂತ ಇಲ್ಲಿ ಭಾಳ ಬಿಸಿಲು ಐತಿಲ್ ಸುನಿ. ಹಾ, ಜಾಸ್ತಿ ಐತಿಲ್ಲ ನಾ ಇಲ್ಲಿ ಬಿಜಾ.
ಇನ್ನೊಂದು ಸಿಟ್ನಾಗ ಐತ್ರಿ.
ನಮಸ್ಕಾರ ರೀ. ಇದೊಂದು ಬಿಸಿ ಬಿಸಿ ಸುದ್ದಿ ಏನಂದ್ರೆ, ನಮ್ಮ ಪಲ್ಲವಿ ಯಾರಿಗೂ ಭಾಳ ಇಷ್ಟಪಡಕತ್ತರಿ, ಲವ್ ಆಗ್ಯದತ್ತ. ಯಾರ
ಹಂಗೆಲ್ಲ ಹೇಳಾಕ ನಂಗೆ ನಾಚಿಕೆ ಬರ್ತೈತಪ್ಪ.
ಏನು ನಾಚ್ಕೋಬೇಡ ಹೇಳು. ನಾಚ್ಕೊಂಡು ಭಾಳ ಅಸಹ್ಯ ಇದು ಭಾಳ ಚಂದ ಕಾಣಿಸ್ತಿ.
ನಮ್ಮ ಹುಡುಗ ಯಾರು ಗೊತ್ತಿದೇನ್ರಿ?
ಹ್ಞೂ
ಇನ್ಸ್ಟಾಗ್ರಾಮ್ನಾಗ ಅವಾಗ ಅವಾಗ ಟ್ರೆಂಡಿಂಗ್ ಬರ್ತಿರ್ತಾರ್ರಿ. ನಂಗೆ ಅವ್ರ ಮ್ಯಾಲ ಕ್ರಶ್ ಆಗಿತ್ತು
ಹ್ಞೂ ಹೇಳಂಗೆ.
ಅಷ್ಟೇ. ನಾ ಇನ್ನ ಲವ್ ಹೇಳ್ಕೊಂಡಿಲ್ಲ.
ಹ್ಞೂ
ಲ ಇನ್ನ ಮೊಸಡ್ಯಾಗೆ ಹಿಡಿತೇನೆ ನೋಡಿ ಕ್ಯಾಮ್ರಾ, ದೂರ ಹಿಡಿ. ಸೊ ನಂಗೆ ಅವ್ರ ಮ್ಯಾಗ ಲವ್ ಆಗಿತ್ತು.
ಹ್ಞೂ
ಆಮೇಲೆ ನಾ ಹೇಳ್ಕೊಬೇಕು ಅನ್ನೋದ್ರಾಗ ಅವ್ರ ಬೇರೆ ಹುಡುಗಿ ಜೊತೆ ಕಮಿಟ್ ಆಗಿಬಿಟ್ಟಿದ್ರು ಅವ್ರು.
ಇನ್ನೊಂದು ವಿಶೇಷ, ಎಲ್ಲ ಬರೀ ನಮ್ಮ ವ್ಲಾಗ್ಸ್ನಾಗ ಪಲ್ಲವಿ ಮುಸುಡಿನೇ ನೋಡೋದೈತ್ರಿ. ಇಲ್ಲಿ ನಮ್ಮ ಅಣ್ಣವರು ಇವತ್ತು ನಿಜವಾಗ್ಲೂ ಭಾರಿ ಮಸ್ತ್ ಶೂಟ್ ಮಾಡ್ಯಾರ.
ಇಲ್ರಿ ಅಣ್ಣ, ಸುಮ್
ನಾನು
ಇವ್ರ ಕ್ಯಾಮ್ರಾಮ್ಯಾನ ಅಂದ್ರೆ ಪಲ್ಲವಿ ಅವರ ಕಜಿನ
ಜಸ್ಟ್ ಟ್ರೈ ಮಾಡೀವ್ರಿ, ನಿಮ್ಮಷ್ಟು ಬರಲ್ಲ.
ನಮ್ದು ಮಾಮನ ಮಗ ರೀ.
ಮಾಮನ ಮಗ.
ನನ್ನ ಜೊತೆ ನನ್ನ ಸುನಿ, ನಮ್ಮ ಸುನಿ ಬಂದಿದ್ದ ಶೂಟಿಗೆ. ಸೊ ಅವನೇ ವಿಡಿಯೋ ಮಾಡ್ಯಾನ. ನೀ ಕ್ರೆಡಿಟ್ಸ್ ಎಲ್ಲ ವಿಡಿಯೋ ಒಳಗೆ ಹಾಕ್ಬೇಕು.
ಏ ಹಾಕ್ತೀನಲ್ಲ ಕ್ಯಾಮ್ರಾ, ನಾನು ಫಿಕ್ಸ್ ಹಾಕ್ತೀನಿ ರೀ.
ಇಲ್ಲ ಬೇಡ್ರಿ.
ಆಮೇಲೆ ಇನ್ನೊಂದು ಇನ್ನೊಂದು ವಿಶೇಷ ಅಂದ್ರೆ ಈ ಈ ನಮ್ಮ ಸಾಂಗಿಗೆ ಟೋಟಲ್ ಡೈರೆಕ್ಷನ್ ನಮ್ಮ ಪಲ್ಲವಿ ಅವ್ರಿ.
ಹ್ಞೂ ಈ ವಿಡಿಯೋ ಒಳಗೆ
ಆ ಡೈರೆಕ್ಷನ್
ಚಲೋ ಆಗಿತ್ತಂದ್ರ ನಾ ಡೈರೆಕ್ಷನ್ ಮಾಡಿನ ತನ್ಕೋರಿ, ಚಲೋ ಆಗಿಲ್ಲ ಅಂದ್ರ ಈ ಹೇಟ ಇವ್ರು ಮಾಡ್ಯಾರ ತಿರ್ತೈತದು.
ಒಂದು ಒಂದು ಅಲ್ಲಿ ಬಿಲ್ಡಪ್ ಹೆಂಗೆ ಕೊಟ್ಟಾಳಂದ್ರೆ, ಬಸ್ಸು ನಾ ಭಾಳ ಡೈರೆಕ್ಷನ್ ಮಾಡೀನಿ, ಭಾಳ ಮಂದಿ ಹೆಸ್ರು ಹಾಕಿರುತ್ತೆ ಹೇಳ. ಇಲ್ಲಿ ಬಂದು ಒಂದು ಸೀನ್ ಒಂದು ಸೀನ್ ಒಂದು ಸೀನ್ ಹೇಳಕ್ಕೆ ತಯಾರಿಲ್ಲ
ನಾನು ಸುಳ್ ಫ್ರೆಂಡ್ಸ್, ಇವ್ರ ಮಾತೇನು ನಂಬ್ಯಾಡ್ರಿ.
ಹಾಂ,
ಸೊ ನಾ ಭಾಳ ಮಂದಿ ಹಾಕ್ಯಾರ ಅಂತ ಅಂದಿಲ್ಲ. ನಾ ಒಂದು ರೀಸೆಂಟಾಗಿ ಒಂದು ಸಾಂಗ್ ಮಾಡಿದೆ.
ಯಾರೋ ಒಬ್ರು.
ಸೊ ಆ ಸಾಂಗ್ ಒಳಗೆ ನಾನೇ ಡೈರೆಕ್ಷನ್ ಮಾಡಿದೆ. ಅವ್ರು ನನ್ನ ಹೆಸರು ಹಾಕಿದ್ರೆ. ಸೊ ಅದು ನಂಗೆ ಪ್ರೌಡ್ ಫೀಲ್ ಐತಿ. ನಾ ಹೇಳ್ಕೊಳಲ್ಲ. ನಾ ಅದಷ್ಟೇ ಇವ್ರ ಮುಂದೆ ಅಂದಿದ್ದೆ. ಇವರೇ ಭಾಳ ಮಂದಿ ಹಾಕ್ಯಾರ ಹಂಗೆ ಹಿಂಗೆ ಅಂತ ಅದೆಲ್ಲ ಇವರೇ ಹೇಳಿದ್ದು.
ನೋಡ್ರಿ. ಹೇಳ್ಕೊಳಂಗಿಲ್ಲ ಅಂದ್ರೆ ಚಲೋ ಚಲೋ ಅವರೆಲ್ಲ ಮ್ಯಾಗ ಬರ್ಲಾಗ್ಯಾರ್ರಿ. ಅಂದ್ರೆ ಯಾರು ಯಾವ್ದು ಪ್ರಮೋಷನ್ ಆತಂತ ಹೇಳ್ಕೊಳಂಗಿಲ್ಲ ರೀ. ಆಮೇಲೆ ನೋಡ್ರಿ, ಇದ್ರೊಳಗೆ ಒಂದು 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 ಆಕಿನ ಬಾಯಿನಿಂದ ಅಂದಾಳೇನು ಮೆ ಶ್ರೀಗಿರಿ ಮೆಲೋಡೀಸ್ ಬಸ್ಸು ಹಿರೇಮಠ ಅವ್ರದ್ದು ಐತಿ, ಅವ್ರಿಗೆ ಒಂದು ಸ್ವಲ್ಪ ಹಂಗೆ ಆರ್ಡರ್ ಕೊಡ್ರಿ, ಪ್ರೋಗ್ರಾಮ್ ಇದು ಹೇಳ್ರಿ ಅಂತ.
ಫ್ರೆಂಡ್ಸ್, ನಾ ಹೇಳೋಕಿನ ಮೊದ್ಲ ಇವರೇ ಹೇಳ್ಯಾರ್ರಿ. ವಿಡಿಯೋ ಒಳಗೆ ನೀವೇ ನೋಡಿರ್ತೀರಿ. ಬರೇ ಪ್ರಮೋಷನ್ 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 ಅಂತಾರ ನೋಡ್ರಿ.
ಪ್ರಮೋಷನ್ ಬಿಟ್ಟೇನ ಆದ್ರೆ ಎಷ್ಟು ಹೊಟ್ಟಿಗಿಚ್ಚಿರ್ಬೇಕು ನಿನಗೆ. ನಂದು ಒಂದು ಪ್ರಮೋಷನ್ ಮಾಡಲಾಗಿದೆ, ಒಂದು ಬಾಯಿಲೆ ಅಂದಿ ಶ್ರೀಗಿರಿ ಮೆಲೋಡೀಸ್ ಅಂತೇಳಿ ಇಲ್ತಾನೆ ಕೇಳಿಲ್ಲ ನಿನ್ನ ಬಾಯಿಲಿ.
ನೀನು ಹೊಟ್ಟಿಗೆ ಚನ್ಕೋತ ನಿಂದು ನೀನೇ ಪ್ರಮೋಷನ್ ಮಾಡ್ಕೊಳತ್ತಿ ಗೊತ್ತೈತ್ ನನಗೆ.
ಅದೇ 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 ಈಗೆಲ್ಲ ನಮ್ಮೆಲ್ಲ ಪ್ರೀತಿಸೋ ಜನರಿಗೆ ಗೊತ್ತಿರ್ತೈತಿ, ಅವ್ರ ಅವ್ರಿಗೆ ಆಟೋಮೆಟಿಕ್ ಶ್ರೀಗಿರಿ ಮೆಲೋಡೀಸ್ ಅಂದ್ರೆ ಎಲ್ಲರ ತಲೆ ಕೂತ್ಬಿಟ್ಟೈತಿ ಶ್ರೀಗಿರಿ ಮೆಲೋಡೀಸ್.
ಹ್ಮ್ ಹೌದು. ಹ್ಮ್ ನಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನ್ರಿ. ಸೊ ಎಲ್ಲಾರು ನೋಡ್ರಿ. ನಾನು ಒಂದು ಸಾಂಗ್ ಹಾಕಿನಿ, ಅದು ಹಾಡೀನಿ, ಒಂದು ರೇ ಒಂದು ರೇಂಜಿಗೆ ಹಾಡೀನಿ. ನಾನೇನು ಸಿಂಗರ್ ಅಲ್ರಿ, ಜಸ್ಟ್ ಈಗ ಟ್ರೈ ಮಾಡಾತೀನಿ. ಸೊ
ಆದ್ರೆ ಫಸ್ಟಿಗೆ ವಾರ್ನಿಂಗ್ ಹಾಕ್ಬೇಕ್ರಿ ಅದಕ್ಕೆ, ಎಲ್ಲರ ಕಿವ್ಯಾಗ ಹಳ್ಳಿ ಇಟ್ಕೊಂಡೆ ಕೇಳ್ಬೇಕಂತೇಳಿ.
ಏ ನೋಡ್ರಿ.
ಅಣ್ಣ, ನಾವು ಇವಾಗ
ಹಾ
ನಿಜವಾಗ ನಿಜವಾಗ್ಲೂ ಭಾಳ ಚಂದ ಹಾಡ್ಯಾಳ್ರಿ.
ಸ್ಟಾರ್ಟ್ ಮಾಡೀವ್ರಿ ಅಣ್ಣ.
ದಯವಿಟ್ಟು ಹೋಗಿ ಪಲ್ಲವಿ ಕ್ವೀನ್ ಅಲ್ಲ, ಪಲ್ಲವಿ ಬಿಜಾಪುರ,
ಹ್ಮ್ ಹಾ ಪಲ್ಲವಿ ಬಿಜಾಪುರ್.
ಪಲ್ಲ ಬಿಜಾಪುರ.
ಪಲ್ಲವಿ ಬಿಜಾಪುರ ಚಾನಲ್ ಒಳಗೆ ಹೋಗಿ ನೋಡ್ರಿ, ಆಕಿಗೂ ಸಪೋರ್ಟ್ ಮಾಡಿರಿ.
ಅಣ್ಣಾಗ ಯಮಧರ್ಮ ಪಾಠ ಮಾಡಂದಿದ ಅಂತ ಬಸ್ಸು ಬಾವ್ಯಾಗ ಜಿಗಿದು
ಚಂದ ಗಂಡಸರು ನಕ್ಕೋತಿರೋದು ಇಷ್ಟ ಇಲ್ಲ ಏನ್ರಿ ನಿಮ್ಗೆ ಒಟ್ಟ?
ಮಗ ನಗಬಾರ್ದತ್ರಿ, ಹೆಣ್ಮಗಳು ಅಳಬಾರ್ದತ್ರಿ.
ಗಂಡಮಗ ನಗಬಾರ್ದಲ್ರಿ, ಉಲ್ಟಾ ಹೇಳಿದ್ರಿ ನೀವು. ಗಂಡಮಗ ಅಳಬಾರ್ದು, ಹೆಣ್ಮಗಳು ನಗಬಾರ್ದು. ನೀವು ಏನು ಅನ್ಗಡೆ ಬಿಡ್ರಿ, ಇನ್ನೊಂದ್ಸಲ ಹೇಳ್ರಿ ಅವ್ರ ಅವ್ರ ಕಡೆ ಅವ್ರ ಕಡೆ.
ಇನ್ನೊಮ್ಮೆ ಹೇಳ್ತೀನಿ ಕೇಳಿ. ಗಂಡು ಮಗ ಮನ್ಯಾಗ ನಕ್ಕೋತಿ ಅಳ್ಕೋತಿರ್ಬಾರ್ದತ್ತ, ಹೆಣ್ಮಗಳು ಮನ್ಯಾಗ ಹೆಚ್ಚು ನಗಬಾರ್ದ ಅಂತ ಹೇಳಿ ಹಿಂಗೆ ಅತ್ತಾರ ಅರ್ಥ ಅತ್ತಾರೇನ್ರಿ?
ಹ್ಞೂ, ಯಾ ಯಾರಂದಾರ್ರಿ?
ಮನ್ಯಾಗ ಹಿರಿಯ ಮಂದಿ ಅತ್ತಾರ ಇಲ್ರಿ?
ನೀವು ಒಪ್ತೀರ ಅದಕ್ಕೆ?
ಹಾಂ ರೀ, ಒಪ್ಪಂಗಿಲ್ಲ.
ಹಾಂ, ಹೊಳ ಹೊಳಸ ಕಡೆ. ಏ ಪಲ್ಲವ, ಮಗಳ ಗಣ ಮಗಳು ನಗಬಾರ್ದು.
ಹ್ಮ್
ನಗಬಾರ್ದು.
ಹಾಂ, ಹಂಗ ಮತ್ತು ಗಣಮ ಗಣಮಕ್ಳಿಗೆ ಅಳಸಿ ಹೆಣ್ಮಕ್ಳು ಯಾಕೆ ನಕ್ಕೋತಿರ್ತಾರ್ರಿ ಮನೆ?
ಹಾಂ, ನಕ್ಕೋತಿರಲ್ರಿ ಅವರು.
ಗಂಡ್ಮಕ್ಳು ಎಂದೂ ಅಳದೇ ಇಲ್ರಿ ಅವರು.
ಹಾ, ಸುಮ್ ಡವ್ ಮಾಡ್ತಾರ್ರಿ.
ಅವ್ರ ಎಂದೂ ಅಳದೇ ಇಲ್ಲ.
ಎಲ್ಲ ನಿಮ್ದು ಕರೆ ತಿರ್ತಿರಲ್ರಿ, ಅನ್ಗಡ ಹೈರಾಣ ಅದ್ರಿ.
ಹತ್ರ ಅಂದ್ರ ಅವ್ರ ಡವ್ವೇ.
ಕುತ್ತಿಗೆ ಮಠ ಬಂದ್ರ ಅಳಲ್ಲ ಅವರು. ಇನ್ನ ಹೆಣ್ಮಗಳೇ ಅಳ್ತಿರ್ತಾರೆ ಪಾಪ, ಗಂಡ್ಮಕ್ಳು ಅಳಲ್ಲ ಹೆಚ್ಚ ಅಂತ.
ಹತ್ರ ಅಂದ್ರ ಎದಕ್ ಅಳ್ತಾರ? ಒಂದ್ ಮನ್ಸ್ಯಾಗ ನಮಸರ್ ಕಳ್ತಿರ್ತಾರ ಅವ್ರು.
ಆಂಟಿ ಇನ್ನೊಂದ್ಸಲ ರೀ, ನಮ್ಸಾ ಕಳ್ತಿರ್ತಾರತ್ತ.
ಹಾ, ನಮಸ ನಮಸ ಕಳ್ತಿರ್ತಾರ ಅವ್ರು.
ಬೆಸ್ಟ್ ಊಟ ಕೊಡ್ತಾರ,
ಬರ್ಡೋಲ್ ಒಳಗ ಸ್ವಲ್ಪ ಮುಂದಕ್ಕೆ ದಾಟಿ ಬರೋಣ. ಇದು ಯಾವ್ದ್ರಿ?
ರೇವಣೆ ರೇವಣೆ ಮುತ್ತಿನ ಮಠ,
ರೇವಣೆ ಮುತ್ಯನ್ ಮಠ ಅಂತ್ರಿ. ಇಲ್ಲಿ ಊಟ ಇಲ್ಲೇ ರೊಟ್ಟಿ ಮಾಡಿ ಹಿಂಗೆ ಇವ್ರು ಫ್ರೆಶ್ ಕೊಡ್ತಾರ. ಸೊ ಇದು ಈ ತರ ಮೇನ್ ರೋಡಿಗೆ ಐತಿ, ಬಟ್ ಸಡನ್ ಆಗಿ ಗೊತ್ತಾಗಲ್ಲ.
ಬಾ ಫ್ರೆಶ್ ಇರ್ತಾವ ಕಂಟಿನ್ಯೂಸ್ ಆಗಿ.
ತಾಯಿಯ ಊಟ ಬಿಸಿ ರೊಟ್ಟಿ.
ಹ್ಞೂ,
ತಾಯಿಯ ಊಟ ಅಂತ್ರಿ.
ತಾಯಿ ಊಟ ಅಂತ ಹಾಕಿಲ್ಲ ಅಲ್ಲಿ ಬೋರ್ಡ್ನಾಗ.
ಹಾ, ತಾಯಿಯ ಊಟ ಅದು ಹಾಕ್ಲಿಕ್ ಬಿಡಲ್ಲ ಅದ್ರಾಗ ನಾವು.
ಖಾನಾವಳಿ ಖಾನ
ಹಾಕಿಲ್ರಿ, ಬಟ್ ನಿಜವಾಗ್ಲೂ ತಾಯಿ ಊಟನೇ.
ಹಾ, ನಿಜವಾಗಲೂ ತಾಯಿ ಊಟ ಬಿಸಿ ಬಿಸಿ ರೊಟ್ಟಿ ತಾಯಿ ಮಾಡಿ ಹಾಕ್ತದ ಮನ್ಯಾಗ, ಹಂಗೆ ಮಾಡಿ ಹಾಕ್ತದ.
ಹ್ಮ್ ಇನ್ನೊಂದ್ಸಲ ಕೇಳ್ರಿ.
ಅಲ್ಲಿ ಅದೇ ಹೆಂಗ್ ಬರ್ತದ್ರಿ?
ಅವ್ರ ನಿಮ್ಮ ಮಗಳ್ರಿ, ಅವ್ರ ಹುಡುಗಿರಿ.
ಯಾರ್ರಿ ಯಾರು ಇವ್ ಇವ್ರೇ? ನನ್ನ ನನ್ನ ಮಗಳ್ರಿ ಈಕಿ, ಎರಡನೇ ಮಗಳ್ರಿ, ಇದು ಒಂದನೇ ಮಗಳ್ರಿ ಈಕಿ.
ಒಂದು ಪ್ರಶ್ನೆ
ಭಾಳ ದೊಡ್ಡ ಕೇಳ್ರಿ, ನನಗೆ ಸ್ವಲ್ಪ ವಯಸ್ಸು ಭಾಳ ಇಲ್ಲ, ವಯಸ್ಸು ಕಮ್ಮಿ ಅದ ನನಗೆ.
ಅವ್ರ ಮಗ, ಇವ್ರ ಮಗಳು.
ಹಾಂ,
ಇವ್ರಿ
ಅವ್ರ ಮೊಮ್ಮಗ
ಅಕ್ಕನ ಅಕ್ಕನ ಮಗ ರೀ, ತಂಗಿ ಮಗ ರೀ. ಹಾಂ
ಮೊಮ್ಮಗ ಅಂದ್ರಲ್ಲ, ಬರೋಬ್ಬರ
ಹಾಂ ರೀ.
ಯಾಕರೆ ಮೊಮ್ಮಗ ಹೆಂಗ ಆತ?
ತಂಗಿ ಮಗ ಅಲ್ಲ ಯಾಕ? ಈಗ ಈಕಿ ಮಗಳ ಅಂದ್ರ ಅವ್ರ ಯಾರ ಅಂತ ಕೇಳ್ತಾರ, ಅವ್ರ ಮೊಮ್ಮಗ ಅನ್ನೋದು ಕಾಮಿಡಿ. ಅವ್ರ ಮೊಮ್ಮಗ ಇರ್ಬೇಕು.
ಗಜಬ್ ಬೇಜತಿ ಬೇಜತಿ.
ಬಸು, ನಿನಗಿಂತ ಅವಮಾನ ಆಗಬಾರ್ದಾಗಿತ್ತು ಬಸು. ಬದುಕಿ ನೀನ.
ಒಂದು ಒಂದು ಹತ್ತು ಹದಿನೈದು ನಿಮಿಷ ಬದುಕ ಬದುಕಿರ್ತೀನಿ ನಾ.
ಆಮೇಲೆ ತಿಂದ ಮೇಲೆ ಹೋತೇನ.
ಇಲ್ಲ ತಿಂದ ಮಾಡಿ ಮಕ್ಕೋತೀನಿ ನಾ. ಈಗ ಹೆಂಗೆ ಗೊತ್ತಲ್ರಿ, ಹಳ್ಳಿ ವಿಷಯದಾಗ ಹೆಂಗಿರ್ತದ, ಒಂದು ಹುಡುಗಿ ಜೋಡ ಬಂದಾನ ಅಂತಂದ್ರೆ ಏನ್ರ ಇರಬೇಕು ಅಂತ ಹಿಂಗಿರ್ತೈತಿ. ಆದ್ರೆ ನಮ್ಮ ವಿಷಯದಾಗ ಹಂಗಿಲ್ರಿ.
ನಾ ಇರ್ಬೇಕಂತ ಹಿಂಗೆ ಮನ್ಸಿಗೆ ಅನ್ಕೊಂಡಿಲ್ಲ. ಇವ್ರ ಮಗ ಇರ್ಬೇಕು, ಮಗಳು ಇರ್ಬೇಕು ಹಿಂಗೆ ತಿಳ್ಕೊಂಡಿಲ್ಲ. ಏನು ತಿಳ್ಕೊಂಡಿಲ್ಲ. ಒಟ್ಟು ಇದು ಚೊಚ್ಚಲ ಮಗಳು ಅನ್ಕೋತೀನಿ.
ಒಂದು ಒಂದು ಎರಡು ಮಿನಿಟ್ ಹೊರಗೆ ಬಂದು ಜರ ಮಾರಿಗಿರಿ ಒರ್ಸ್ಕೊಂಡು ಮೈ ಮಾರಿ ತಕೊಂಡು ಜರ ಜರ ಪೌಡ್ರ್ ಗಿಡ ಹಚ್ಕೋತೀನಿ ರೀ, ಚಂದ ಕಾಣಿಸ್ತೀನಿ ನಿಮ್ಗೆ. ಹೆಂಗೆ ಇವು ಕಟ್ಟಿ ಹೊರ್ಲಿಕತ್ತಾವ, ಊಟ ಮಾಡ್ಲಕತ್ತೀನಿ ರೀ, ನೀವು ಅಂಕಲೇ ಕಾಣಿಸಂಗಿಲ್ಲ ನಿಮ್ಗೆ. ನಗಬೇಡ ಪಲವ, ನೀನು ನಗಬೇಡ, ಅಸಹ್ಯ ಮಾಡ್ತೀರಲ್ಲ.
ಅಯ್ಯೋ ದೇವ್ರೇ,
ಎದೆ ಸೈಡ್ ಹಾಕ ನಿಗಾ ಮರ್ತು ಬೇಡ ಮನುಷ್ಯ.
ಹ್ಞೂ ರೀ, ಹಿಂಗಾಗ್ತದ್ರಿ. ಅದ್ರ ಸಲುವಾಗಿ ನಾವು ಏನೋ ಬೇಡ ಬೇಡ ಅಂತೇಳಿ
ಅಂಕಲ್ ಆಗ್ಬಿಟ್ಟಿವಿ.
ಇಲ್ಲ ಬಿಟ್ಟಿವ್ರಿ, ವಿಚಾರ ಎಲ್ಲ ಬಿಟ್ಬಿಟ್ಟಿವ್ರಿ.
ಅನ್ನ ಮಾಡಲ್ಲ.
ಆ ಕೂಡಿದ ಮನಸ್ಸೇ ಕೂಡಿತ್ತಿಲ್ರಿ. ನಾ ಮದುವೆ ಮಾಡ್ಬೇಕಂತ ಕರ್ಕೊಳ್ತೀನಿ, ನಾ ಲವ್ ಮಾಡ್ಲಿಕ್ಕಿಗೆ ಮದುವೆ ಮಾಡ್ಕೋಬೇಕಂದ್ರಿ.
ಹಾಂ, ಆಕೆ ನೀವು ಲವ್ ಮಾಡಿಲ್ಲ?
ಯಾಕೆ ಗೊತ್ತಿರಪ್ಪ ಆಕಿ, ನನಗೆ ಗೊತ್ತಿಲ್ಲ.
ಹಾಂ, ಆಕೆ ಹೇಳಿಲ್ಲ ಮಾಡಿಲ್ಲ ಕೇಳಿ.
ಇಲ್ಲ ಇಲ್ಲ, ಆಕಿ ಏನ ಪಲ್ಲವಿಗೆ ಏನ ಕೇಳಬೇಕನ್ನೋದ್ರೊಳಗ ಆಕಿ ನೀ ನಮ್ಗೆ ಇಷ್ಟ ಇಲ್ಲ ಅಂತಂದ ಅನ್ನನ ನಾವು ಬಿಟ್ಬಿಟ್ಟಿವ್ರಪ್ಪ.
ಆಕೆ ಡೈರೆಕ್ಟ್ ಅಂದ್ಬಿಟ್ರು ನೀವು ಮುಂದೆ ಬರೀ ಮಿಸ್ ಕಾಲ್.
ಇಲ್ರಿ, ಅವ್ರ ಅವ್ರ ನನಗೆ ಕೇಳೇ ಇಲ್ಲತ್ರಿ, ನಾ ಇಷ್ಟ ಇಲ್ಲ ಅಂತ ಹೇಳಿ ನಂತ ನೀವು ಇದು ನಂಬ್ತೀರಿ?
ಹಾಂ, ಇದು ಹೆಂಗೆ ನಂಬುದು? ನಂಬುದು ಹೆಂಗಿದು?
ಹಾ, ಅವ್ರು ಕೇಳೇ ಇಲ್ಲತ್ರಿ.
ನೀವು ಕೇಳೇ ಇಲ್ಲ.
ತಪ್ಪು ಅಲ್ಲೇ ಆಗೈತೇನ್ರಿ?
ಹಾಂ, ತಪ್ಪಲ್ಲ, ನೀವು ಕೇಳಿಲ್ಲ, ಅವ್ನು ಹೇಳಿಲ್ಲ.
ಹ್ಞೂ,
ನಾನು ನೀನು ಇಷ್ಟಪಡಕತ್ತೀನಿ ಅಂತ ನೀವು ಕೇಳಿದ್ರೆ ಆಕಿ ಹೃದಯದ ಮಾತು ಹೇಳ್ತೀನಿ ನಿಮಗೆ.
ನಾ ಹೇಳಬೇಕನ್ನೋದ್ರೊಳಗೆ ಮೂರು ಮಂದಿಗೆ ಫೋನ್ ನಂಬರ್ ಕೊಟ್ಟು ಹೇಳ್ರಿ ಆಕಿ.
ಏ ಕಪಿ
ನಾ ಹ್ಯಾಂಗೆ ನಾ ಹ್ಯಾಂಗೆ ಕೇಳಿ ಹೇಳ್ರಿ ನಾವು? ಅಲ್ಲ, ಮೊದಲೇ ತಪ್ಪದ.
ನಮ್
ಮೊದಲೇ ನಾ ಪಲ್ಲವಿಗೆ ಇದು ಮಾಡ್ಬೇಕು, ಪ್ರಪೋಸ್ ಮಾಡ್ಬೇಕಂತ
ಹೌದಲ್ಲ? ಪಲ್ಲವಿಗೆ ನೀವು I love you ಅಲ್ಲಾರ್ದೆ ಒಂದು ತಪ್ಪ, ಹೇಳಾರ್ದೆ ಒಂದು ತಪ್ಪ.
ನಾನೇ ಹೇಳಿಲ್ರಿ, ನನ್ನ ಕಡೆ ತಪ್ಪದ.
ಹಾಂ, ಅವ್ನು ಗುಲಾಬಿ ಹೂ ತೊಗೊಂಡು ಅಂಬಾಗಲ್ ಊರು ಕೂತಿದ್ರು ಫೋನ್ ಹ್ಞೂ ಅಂತ.
ಹಾಂ,
ಯಪ್ಪ ಬಸ್ಸು ಸುಮ್ ಇವ್ರ ಕಡೆ ಬಂದು ಒಂದು ಶಾರ್ಟ್ ಫಿಲಮ್ ಮಾಡ್ಕೊಂಡು ಹೋಗ್ ಸಜೆಷನ್.
ಖರೆ ಖರೆ ಭಾಳ ಬೆಸ್ಟ್ ಮತ್ತೆ.
ಆ ರೀ,
ಇಷ್ಟಪಡಕತ್ತಿ ಯಾರಿಗೆ?
ಯಾರಿಗೂ ಇಷ್ಟ ಪಡಾಕತ್ತಿಲ್ರಿ, ಆದ್ರ ಒಬ್ರಿಗೆ ಇಷ್ಟ ಪಟ್ಟಿದೆ ಏನ್ ಮಾಡುದ್ರಿ ಅವ್ರ ನನ್ನ ನಾ ಅವ್ರಿಗೆ ಬ್ಯಾಡ ಅಂತ್ರಿ.
ಬ್ಯಾಡ ಅಂದ್ರ ಇನ್ನು ಮಂದಿ ಹ್ಯಾಂಗೆ ಮುಂದೆ ಹೆಂಗೆ ಮಾಡೋದವ?
ಹಾ ರೀ, ಈಗ ಹ್ಯಾಂಗ್ ಮಾಡುದ್ರಿ ಮತ್ತ? ನಾ ಅವರಿಗೆ ಇಷ್ಟ ಪಡಾತೀನ್ರಿ ಈಗ.
ಈಗ ಅವ್ರು ಬಿಟ್ಟ ಅವ್ರ ಮದುವೆ ಆಗ್ಯದೇನು? ಈಗ ಗಚ್ಚಿಗ್ಯದ.
ಅವ್ರದ್ದು ಅವ್ರದ್ದು
ಅವ್ರು ಅವ್ರು ಬೇಡ,
ಅವ್ರ ಇಲ್ರಿ, ಅವ್ರಿಗೆ ಒಟ್ ನಾ ಇಷ್ಟ ಇಲ್ಲತ್ರಿ.
ಇಷ್ಟ ಇಲ್ಲತ್ತ ಮತ್ತೊಬ್ಬ ಹುಡುಗನ ಪ್ರೀತಿ ಮಾಡು.
ಹಾ ರೀ, ಹಂಗ ಮನಸ್ಸು ಇರ್ತೈತಲ್ರಿ, ಮನಸ್ಸು ಒಬ್ರಿಗೆ ಇಷ್ಟಪಡು ಅಂತೈತ್ರಿ.
ಹ್ಞೂ ಹ್ಞೂ
ಆದ್ರ
ಆ ಹುಡುಗಿಯರಿಗೆ ಇಷ್ಟಪಡ್ತಾವ್ರ, ನಿಮ್ಮ ಮತ್ತೆ ಮುದುಕಿಯರಿಗೆ ಇಷ್ಟಪಡ್ತಾರ?
ಹ್ಞೂ
ನಂದೆಲ್ಲಿ ಇಡ್ಲಿ ಅಂತ ಬಂದ್ಬಿಡ್ತಾನ
ನಿನ್ನಂತ ಮುದುಕಿ ಇಷ್ಟಪಡ್ತಾರ ಅವರು, ಹುಡುಗಿಯರಿಗೆ ಇಷ್ಟಪಡ್ತಾರ.
ಮುದುಕಿ ಅದ ಕೂಸ ಸಣ್ಣ ಕಂದವ ದಿನ.
ನೋಡ್ರಿ. ಹೆಂಗ ಅಂತಾರ್ರಿ, ಏನ್ ಮಾಡುದ್ರಿ ಅವ್ರಿಗ್ ನಾ ಇಷ್ಟ ಇಲ್ಲತ್ರಿ, ನಾ ಇಷ್ಟ ಪಡಾತಿಲ್ಲ ಅವ್ರಿಗ್ ನಾ ಇಷ್ಟ ಇಲ್ಲತ್ರಿ.
ಹ್ಞೂ, ಮತ್ತೆ ಹ್ಯಾಂಗೆ ಮಾಡೋದು ಬಂಗಾರ ಈಗ?
ನೋಡನ್ರಿ, ನನ್ನ ಲೈ ನನ್ನ ಹಣೆ ಬರ್ದಾಗ ಅವ್ರಿದ್ರ ಸಿಗ್ತಾರ್ರಿ.
ಹಾಂ, ಅದು ಮಾತ್ರ ಕರೆ ಬಿಡು. ಹಣೆ ಬರ್ದಾಗ ಅವನೇ ಇದ್ದಂದ್ರೆ ಎಲ್ಲಿ ಹೋದ್ರು ಅವನೇ ಬರ್ತಾನ.
ಬಾಯ್, ಹುಷಾರಾಗಿ ಹೋಗುರಿ. ಹಾ.